ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತಾ ಇದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to Manjus vlog. ಇವತ್ತು ನೀವು ನೋಡ್ತಾ ಇರೋಂಥ ವ್ಲಾಗು ಎರಡು ದಿನದ ವ್ಲಾಗು, ಸಂಕ್ರಾಂತಿ ಹಬ್ಬದ್ದು ಹಾಗೆ ಸಂಕ್ರಾಂತಿ ಹಬ್ಬದ ಹಿಂದಿನ ದಿನದ ವ್ಲಾಗ್ನ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಶಾಪಿಂಗ್ ಹೋಗಿದ್ದೆ ಹೊರಗಡೆ, ಇಲ್ಲೇ ಮನೆ ಹತ್ರಕ್ಕೆ ಹೋಗಿದ್ದೆ. ಮಾರ್ಕೆಟ್ಗೆ ಹೋಗೋವಷ್ಟು ಸಮಯ ಸಿಗಲಿಲ್ಲ, ಸರಿ ಇಲ್ಲೇ ಹೋಗಿ ಶಾಪಿಂಗ್ ಮಾಡ್ಕೊಂಡು ಬಂದೆ. ಎಲ್ಲಾದರೂ ಬೆಲೆ ತುಂಬಾ ಜಾಸ್ತಿ ಆಗೋಗಿದೆ. ಬೆಲೆ ಅಂತೂ ಮಾತಾಡ್ಸೋಕ್ಕಾಗ್ತಾ ಇಲ್ಲ. ಹೂವಿನ ಬೆಲೆ ಅಂತೂ ಮುನ್ನೂರೈವತ್ತು ರೂಪಾಯಿ ಮಾರಾಗಿತ್ತು. ಹಾಗೆ ಕಬ್ಬು ಜೋಡಿ ಬಂದು ನೂರೈವತ್ತು ರೂಪಾಯಿ, ಅವರೆಕಾಯಿ ಕಡಲೆಕಾಯಿ ಅಂತೂ ಇನ್ನೂರೈವತ್ತು ರೂಪಾಯಿನಲ್ಲಿತ್ತು. ಈ ವರ್ಷ ತುಂಬ ದುಬಾರಿ ಅಂತ ಹೇಳ್ಬೋದು. ಆದರೆ ವರ್ಷದ ಮೊದಲನೇ ಹಬ್ಬ, ಹಬ್ಬ ಮಾಡಲೇಬೇಕು, ಎಷ್ಟಾದರೂ ಕೂಡ ಕೊಟ್ಟು ತಗೊಳ್ಳೇಬೇಕು. ಹಾಗೆ ಈ ಟೈಮಲ್ಲಿ ಅಷ್ಟೇ ರೈತರ ಮುಖದಲ್ಲಿ ಸ್ವಲ್ಪ ಸಂತಸ ಮೂಡೋದು, ಅವರಿಗೊಂದು ಒಳ್ಳೆ ರೇಟ್ ಸಿಕ್ತು ಅಂದರೆ ಇನ್ನೂ ತುಂಬಾ ಖುಷಿ ಆಗುತ್ತೆ ಅಂಥೇಳಿ ಎಲ್ಲ ತೊಗೊಂಡು ಬಂದೆ. ಅವರೆಕಾಯಿ ಅಷ್ಟಕ್ಕಷ್ಟೇ, ಕಡಲೆಕಾಯಿ ತುಂಬಾ ಚೆನ್ನಾಗಿತ್ತು. ಹೋದ ವಾರದಲ್ಲೆಲ್ಲ ಕ ಅವರೆಕಾಯಿ ಎಂಬತ್ತು ರೂಪಾಯಿ ಕೆ ಜಿ ಇತ್ತು, ಇವತ್ತು ಇನ್ನೂರೈವತ್ತು ರೂಪಾಯಿ ಕೆ ಜಿ ಆಗಿದೆ. ಹೆಂಗೋ ಗೊತ್ತಿಲ್ಲ ಅದು, ಒಟ್ಟಿನಲ್ಲಿ ರೇಟ್ ಅಂತೂ ಆಗಿದೆ, ಹಬ್ಬ ಅಂತ ಆಗಿರ್ಬೋದು. ಹಾಗೆ ಈಗ ಕಡಲೆಕಾಯಿ, ಅವರೆಕಾಯಿ, ಗೆಣಸನ್ನೆಲ್ಲ ಚೆನ್ನಾಗಿ ತೊಳೆದು ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಮೊದಲಿಗೆ ಒಂದು ಸಾರಿ ಚೆನ್ನಾಗಿ ಒಂದೆರಡು ಮೂರು ಸಾರಿ ತೊಳೆದು ಒಂದೆರಡು ಗಂಟೆ ಕಾಲ ಉಪ್ಪು ಹಾಕಿ ನೆನೆಸಿಡ್ತೀನಿ. ನಾನು ತರಕಾರಿ ಆಗಲಿ ಹಣ್ಣಾಗಲಿ ಏನೇ ತೊಗೊಂಡು ಬಂದರೂ ಕೂಡ ಮೊದಲಿಗೆ ಒಂದೆರಡು ಗಂಟೆ ಉಪ್ಪಲ್ಲಿ ನೆನೆಸಿನೇ ಯೂಸ್ ಮಾಡೋದು, ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಸ್ವಲ್ಪ ಬ್ಯಾಕ್ಟೀರಿಯಾಸು ಅದು ಇದು ಧೂಳು ಎಲ್ಲ ಇರುತ್ತಲ್ಲ, ಅದೆಲ್ಲ ಹೋಗುತ್ತೆ ಅಂಥೇಳಿ ನಾನು ಈ ರೀತಿ ಮಾಡ್ತೀನಿ. ಈಗ ಗೆಣಸನ್ನೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದಾಯಿತು. ಈಗ ಕಡಲೆಕಾಯಿನ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನೆಲ್ಲ ಒಂದು ಎರಡು ಅವರ್ ನೆನೆಸ್ಬೇಕಾಗತ್ತೆ, ತುಂಬ ಮಣ್ಣಿತ್ತು. ಒಂದು ಮೂರು ಸಾರಿ ಚೆನ್ನಾಗಿ ತೊಳೆದಿದ್ದೀನಿ. ಈಗ ನೋಡಿ, ಕಡಲೆಕಾಯಿ, ಗೆಣಸು, ಅವರೆಕಾಯಿ ಎಲ್ಲನೂ ಕೂಡ ನೆನೆಸೋದಕ್ಕೆ ಇಡ್ತಾ ಇದ್ದೀನಿ. ಉಪ್ಪು ಹಾಕಿ ನೆನೆಸಿಟ್ಟಿದ್ದೀನಿ. ಈಗ ನೀವು ನೋಡ್ತಾ ಇರುವಂಥದ್ದು ಸಂಕ್ರಾಂತಿ ಹಬ್ಬದ ಬೆಳಿಗ್ಗಿನ ವ್ಲಾಗ್ನ. ಚಿನ್ನಿ ರಂಗೋಲಿ ಬಿಡಿಸ್ತಾ ಇದ್ದಾಳೆ ನೋಡಿ, ಎಷ್ಟು ಚೆನ್ನಾಗಿ ರಂಗೋಲಿ ಬಿಡಿಸಿದ್ದಾಳೆ ಅಂದರೆ ಅವಳು. ನಿಜವಾಗ್ಲೂ ನನಗೂ ಇಷ್ಟು ಚೆನ್ನಾಗಿ ರಂಗೋಲಿ ಬಿಡ್ಸೋದಕ್ಕೆ ಬರಲ್ಲ, ಅವಳು ಅಷ್ಟು ಚೆನ್ನಾಗಿ ರಂಗೋಲಿ ಬಿಡಿಸಿದ್ದಾಳೆ. ನನಗೆ ತುಂಬಾ ಖುಷಿ ಆಯಿತು. ವಿಡಿಯೋ ಮಾಡ್ತಾಯಿದ್ದೀನಿ ನೋಡಿ, ನಗ್ತಾ ಇದ್ಲು. ಅವಳು ರಂಗೋಲಿ ಬಿಟ್ಲು, ಬಟ್ ಫೋಸ್ ತೊಗೊಂಡು ಮಾತ್ರ ನಾನು ಒಂದು ಒಳ್ಳೆ ಫೋಸ್ ಕೊಟ್ಬಿಟ್ಟೆ. ರಂಗೋಲಿ ಮುಂದೆ ನಿಂತ್ಕೊಂಡು ರಂಗೋಲಿ ತುಂಬ ಚೆನ್ನಾಗಿ ಬಿಟ್ಟಿದ್ದಾಳೆ. ಎಲ್ರಿಗೂ ಕೂಡ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ. ಈಗ ಗೆಣಸನ್ನೆಲ್ಲ ಬೇಯೋದಿಕ್ಕೆ ಇಡ್ತಾ ಇದ್ದೀನಿ. ಚೆನ್ನಾಗಿ ಇದನ್ನೆಲ್ಲ ನೆನೆಸಿ ಒಂದು ಬಟ್ಟೆಲಿ ಒರೆಸಿಟ್ಟಿದ್ದೀನಿ. ಎಲ್ಲ ಕೂಡ ಕ್ಲೀನ್ ಆಗಿದೆ, ತುಂಬಾ ಚೆನ್ನಾಗಿದೆ. ಈಗ ನೀರು ಹಾಕಿ ಬೇಯೋದಿಕ್ಕಿಟ್ಟಿದ್ದೀನಿ. ಗೆಣಸು ಈ ಸಾರಿ ತುಂಬಾ ಚೆನ್ನಾಗಿತ್ತು, ಸ್ವೀಟಾಗಿತ್ತು, ಖುಷಿ ಆಯಿತು. ಕೆಲವೊಂದು ಟೈಮ್ ಅಷ್ಟು ಸ್ವೀಟ್ ಬರಲ್ಲ. ಈಗ ಕಡಲೆಕಾಯಿನೂ ಕೂಡ ಬೇಯಿಸ್ಕೊಳ್ತಾ ಇದ್ದೀನಿ. ಕಡಲೆಕಾಯಿ ಅಂತೂ ನಮ್ಮ ಮನೆಯಲ್ಲಿ ಹಿಂಗೆ ಚಿಟಿಕೆ ಹೊಡೆಯೋದ್ರಲ್ಲಿ ಖಾಲಿ ಆಗಿಬಿಟ್ಟಿರುತ್ತೆ.
ಸೊ ತುಂಬ ಬೇಗ ಖಾಲಿ ಆಗುತ್ತೆ. ಅವರೆಕಾಯಿ ಸ್ವಲ್ಪ ಕಡಿಮೆ, ಬಟ್ ಅದು ಕೂಡ ಖಾಲಿ ಆಗುತ್ತೆ. ಬಟ್ ಕಡಲೆಕಾಯಿ ಎಲ್ರಿಗೂ ತುಂಬ ಇಷ್ಟ ಆಗುತ್ತೆ. ಈ ಸಾರಿ ಕಡಲೆಕಾಯಿ ಚೆನ್ನಾಗಿತ್ತು ಅಂತ ಹೇಳಿದ್ನಲ್ಲ, ಆ ಕಡಲೆಕಾಯಿ ಸ್ವಲ್ಪ ಕಾಳೆಲ್ಲ ಮಂದಕ್ಕೆ ತುಂಬಾ ಚೆನ್ನಾಗಿತ್ತು. ಗುಂಡು ಗುಂಡು ಕಾಳುಗಳು ಚೆನ್ನಾಗಿದ್ವು, ತಿನ್ನೋದಕ್ಕಂತೂ ಖುಷಿ ಅನ್ನಿಸ್ತಾ ಇತ್ತು. ಈಗ ಕಡಲೆಕಾಯಿ ಹಾಗೆ ಗೆಣಸು ಅವರೆಕಾಯಿ ಎಲ್ಲನೂ ಕೂಡ ಬೇಯೋದಿಕ್ಕಿಡ್ತಾ ಇದ್ದೀನಿ. ಈಗ ನೋಡಿ, ಅವರೆಕಾಯಿ ಕೂಡ ಚೆನ್ನಾಗಿ ತೊಳೆದಿದ್ದೀನಿ, ಎಲ್ಲ ನೀರೆಲ್ಲ ಹೋಗಿದೆ. ಈಗ ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ಬೇಯೋದಿಕ್ಕಿಡ್ತಾ ಇದ್ದೀನಿ. ಸಂಕ್ರಾಂತಿ ಹಬ್ಬದ ದಿನ ಅವರೆಕಾಯಿ, ಕಡಲೆಕಾಯಿ, ಗೆಣಸನ್ನು ತಿನ್ನೋ ಮಜಾನೇ ಬೇರೆ ಅಲ್ವಾ. ಸೊ ಈಗ ಇದೆಲ್ಲ ರೆಡಿ ಆಯಿತು. ಬೇಗನೆ ಎಲ್ಲ ಬೇಯೋದಿಕ್ಕೆ ಇಟ್ಬಿಟ್ಟಿದ್ದೀನಿ. ಅಡುಗೆ ಮನೆಯಲ್ಲಿ ಇದು ನಾಲ್ಕು ಬರ್ನಲ್ ಸ್ಟವ್ವು ಹಬ್ಬದ ದಿನಗಳಲ್ಲಿ ಎಷ್ಟು ಯೂಸ್ಫುಲ್ ಆಗುತ್ತೆ ಅಂದರೆ ತುಂಬಾ ಯೂಸ್ಫುಲ್ ಆಗುತ್ತೆ. ನೋಡಿ, ಒಂದೊಂದ್ರಲ್ಲಿ ಒಂದೊಂದು ಇಟ್ಟಿದ್ದೀನಿ. ಒಂದರಲ್ಲಿ ಪೊಂಗಲ್ಗೆ ರೈಸ್ ಕೂಡ ಇಟ್ಬಿಟ್ಟಿದ್ದೀನಿ. ಈಗ ಅದು ಕೂಡ ಆಯಿತು. ತುಂಬಾ ಈಸಿ, ಬೇಗನೆ ಕೆಲಸ ಆಗಿಬಿಡುತ್ತೆ. ಈಗ ನೆಕ್ಸ್ಟು ಸ್ವೀಟ್ ಪೊಂಗಲ್ ಮಾಡಬೇಕು. ಸ್ವೀಟ್ ಪೊಂಗಲ್ ಮಾಡೋಣ ಬನ್ನಿ. ಅದಕ್ಕೆ ಮುಂಚೆ ಈಗ ಕಡಲೆಕಾಯಿ ಬೇಯೋದಕ್ಕೆ ಸ್ವಲ್ಪ ಟೈಮ್ ತೊಗೊಳುತ್ತೆ. ಅಷ್ಟರಲ್ಲಿ ನಿಮ್ಮ ಜೊತೆ ಬೇರೆ ಒಂದು ವಿಡಿಯೋ ಶೇರ್ ಮಾಡ್ಕೊಳ್ತೀನಿ. ಈಗ ನೀವು ನೋಡ್ತಾ ಇರುವಂಥದ್ದು ಪ್ಯೂರ್ ಹಿತ್ತಾಳೆದು ಮೊಗ್ಚಕಾಯಿ. ನೋಡಿ, ತುಂಬಾ ಚೆನ್ನಾಗಿದೆ, ಕ್ವಾಲಿಟಿ ಎಲ್ಲ ತುಂಬಾ ಚೆನ್ನಾಗಿದೆ. ಈ ಸೌಟ್ ನೋಡಿ, ನನಗಂತೂ ತುಂಬಾ ಇಷ್ಟ ಆಯಿತು. ನನಗೆ ಹಿತ್ತಾಳೆ ಪಾತ್ರೆ ಅಂದರೆ ತುಂಬಾ ಇಷ್ಟ ಆಗುತ್ತೆ. ಒಂಥರ ಹಿತ್ತಾಳೆ ಲವರ್ ಅಂತ ಹೇಳ್ಬೋದು ನಾನು. ಹಿತ್ತಾಳೆ ಪಾತ್ರೆಗಳು ಕಲೆಕ್ಟ್ ತುಂಬಾ ಮಾಡ್ತಾಯಿರ್ತೀನಿ. ಸ್ವಲ್ಪ ರೇಟ್ ಜಾಸ್ತಿ ಇರೋದ್ರಿಂದ ತುಂಬ ರೇರಾಗಿ ತೊಗೊಳ್ತೀನಿ. ಈ ಬಾಣಲಿ ಮತ್ತು ಈ ಮೊಗ್ಸೋಕಾಯಿ ಎಲ್ಲ ತೊಗೋಬೇಕಂತ ತುಂಬ ಆಸೆ ಇತ್ತು, ಫೈನಲಿ ತೊಗೊಂಡಿದ್ದೀನಿ. ಇದನ್ನೆಲ್ಲ ಕಳಶ ಡೆಕೋರ್ ಅನ್ನೋ ಇನ್ಸ್ಟಾಗ್ರಾಮ್ ಪೇಜ್ ಕಡೆಯಿಂದ ತರಿಸ್ಕೊಂಡಿರೋದು. ತುಂಬಾ ಚೆನ್ನಾಗಿದೆ ಕ್ವಾಲಿಟಿ, ತುಂಬ ಸಿಂಪಲಾಗಿ ಕ್ಲೀನ್ ಮಾಡ್ಕೋಬೋದು. ಸುಮಾರು ಜನ ಇದನ್ನು ಕ್ಲೀನ್ ಮಾಡೋದು ತುಂಬಾ ಕಷ್ಟ ಅಂತಾರೆ. ಏನಿಲ್ಲ, ಸ್ವಲ್ಪ ಹುಣಸೆಹಣ್ಣು ಹಾಕಿ ಉಜ್ಜಿದ್ರು ಕ್ಲೀನ್ ಆಗಿಬಿಡುತ್ತೆ. ಇಲ್ಲಾಂದರೆ ನಮ್ಮ ಮಿರಾಕಲ್ ಪೌಡ್ರ್ ಇದ್ದೇ ಇದೆಯಲ್ಲ, ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಆ ಪೌಡ್ರನ್ನ ಅಥವಾ ಆ ವಾಟ್ರನ್ನ ಕೂಡ ನೀವು ಸ್ವಲ್ಪ ಸವರಿದ್ರು ಕೂಡ ತುಂಬಾ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಇವತ್ತು ಇದರಲ್ಲಿ ನಾನು ಪೊಂಗಲ್ ಮಾಡ್ತಾಯಿದ್ದೀನಿ. ನಾನು ಪ್ರತಿ ವರ್ಷ ಸಂಕ್ರಾಂತಿ ಹಬ್ಬಕ್ಕೆ ಯಾವ್ದಾದ್ರು ಒಂದು ಹೊಸ ಪಾತ್ರೆ ತೊಗೊಂಡೇ ತೊಗೊಳ್ತೀನಿ. ಈ ಸಾರಿ ಹಿತ್ತಾಳೆ ತೊಗೊಂಡಿದ್ದೀನಿ. ತುಂಬ ದಿನದ ಆಸೆ ಅಂತ ಹೇಳ್ಬೋದು. ಇನ್ಮೇಲಿಂದ ಸಾಧ್ಯ ಆದಷ್ಟು ಒಂದೊಂದೇ ಒಂದೊಂದೇ ತಗೊಂಡು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತೀನಿ. ಈಗ ಬನ್ನಿ, ಇದರಲ್ಲಿ ಪೊಂಗಲ್ ಮಾಡೋಣ. ನೋಡಿ, ನೋಡೋದಕ್ಕೆ ಎಷ್ಟು ಖುಷಿ ಅನಿಸುತ್ತೆ. ಒಂದು ಕಪ್ಪಷ್ಟು ಹೆಸರುಬೇಳೆ ತೊಗೊಂಡಿದ್ದೀನಿ. ಹೆಸರುಬೇಳೆನ ಒಂದು ಐದು ನಿಮಿಷ ಲೋ ಫ್ಲೇಮಲ್ಲಿ ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ. ಹೆಸರುಬೇಳೆ ಪಾಯಸ ಆಗಿರ್ಬೋದು ಅಥವಾ ಹೆಸರುಬೇಳೆ ಪೊಂಗಲ್ ಆಗಿರ್ಬೋದು, ತುಂಬಾ ಚೆನ್ನಾಗಿರುತ್ತೆ. ನಾನು ಸ್ವಲ್ಪ ಹೆಸರುಬೇಳೆ ಜಾಸ್ತಿನೇ ಯೂಸ್ ಮಾಡ್ತೀನಿ. ಈಗ ಇದಕ್ಕೆ ಎರಡು ಸಣ್ಣ ಕಪ್ಪಷ್ಟು ನಾನು ಅಕ್ಕಿ ಸೇರಿಸ್ಕೊಳ್ತಾ ಇದ್ದೀನಿ. ಅಕ್ಕಿನೂ ಕೂಡ ಒಂದು ಐದು ನಿಮಿಷ ಲೋ ಫ್ಲೇಮಲ್ಲೇ ಹುರ್ಕೊಳ್ತಾ ಇದ್ದೀನಿ. ನೋಡಿ, ಅಕ್ಕಿನೆಲ್ಲ ಹುರ್ಕೊಂಡಾಯಿತು. ಈಗ ಈಗ ಬೆಲ್ಲನ ಕರಗಿಸ್ಕೊಳ್ತಾ ಇದ್ದೀನಿ. ಬೆಲ್ಲ ಜಜ್ಬಿಟ್ಟು ಒಂದು ಅರ್ಧ ಗ್ಲಾಸ್ ನೀರು ಹಾಕಿದೆ, ಅದೊಂದು ಕ್ಲಿಪ್ ಮಿಸ್ ಆಗೋಯ್ತು, ದಯವಿಟ್ಟು ಕ್ಷಮೆ ಇರಲಿ. ಈಗ ಬೆಲ್ಲನ ಕರಗಿಸ್ಕೊಳ್ತಾ ಇದ್ದೀನಿ. ಬೆಲ್ಲ ಎಲ್ಲ ಚೆನ್ನಾಗಿ ಕರಗಿದೆ. ಕೆಲವು ಸಾರಿ ಬೆಲ್ಲದಲ್ಲಿ ಸ್ವಲ್ಪ ಕಸ ಬಂದ್ಬಿಡುತ್ತೆ, ಆದ್ದರಿಂದ ನಾನು ಬೆಲ್ಲನ ಸೋಸ್ಕೊಂಡೇ ಹಾಕ್ಕೊಳ್ಳೋದು ಆಲ್ಮೋಸ್ಟ್. ಈಗ ಬೆಲ್ಲನೆಲ್ಲ ಸೋಸ್ಕೊಂಡು ಆಯಿತು. ಈಗ ಹುರಿದಿಟ್ಕೊಂಡಿರುವಂಥ ಹೆಸರು ಬೇಳೆ ಹಾಗೆ ಅಕ್ಕಿನ ಒಂದು ಮೂರು ಸಾರಿ ಚೆನ್ನಾಗಿ ತೊಳ್ಕೊಂಡಿದ್ದೀನಿ. ಈಗ ಇದಕ್ಕೆ ಒಂದು ಮೂರು ಗ್ಲಾಸ್ ಅಳತೆನಲ್ಲಿ ನೀರು ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಗ್ಲಾಸಷ್ಟು ಹಾಲು ಸೇರಿಸ್ಕೊಳ್ತಾ ಇದ್ದೀನಿ. ಹಾಲನ್ನ ಬೇಕಾದರೆ ಹಾಕ್ಕೋಬೋದು, ಇಲ್ದಿದ್ರೆ ಹಾಗೆ ಕೂಡ ಪೊಂಗಲ್ ಮಾಡ್ಕೋಬೋದು. ಹಾಲು ಹಾಕ್ಕೊಂಡು ಪೊಂಗಲ್ ಮಾಡಿದ್ರೆ ತುಂಬಾ ರುಚಿಯಾಗಿರುತ್ತೆ. ಈಗ ಕುಕ್ಕರ್ ಮುಚ್ಚಳ ಮುಚ್ಚಿ ಎರಡು ವಿಜಿಲ್ ಬರ್ಸ್ಕೊಂಡ್ರೆ ಸಾಕು, ಅನ್ನ ಚೆನ್ನಾಗಿ ಬೆಂದಿರುತ್ತೆ. ಅನ್ನ ಚೆನ್ನಾಗಿ ಬೆಂದಿದ್ರೆ ಪೊಂಗಲ್ ಅಂತೂ ತುಂಬಾ ರುಚಿಯಾಗಿರುತ್ತೆ. ಈಗ ಎರಡು ವಿಜಿಲ್ ಬಂದಿದೆ, ಅನ್ನ ಹೇಗಾಗಿದೆ ನೋಡೋಣ. ನೋಡಿ, ಅನ್ನ ತುಂಬಾ ಚೆನ್ನಾಗಿ ಬೆಂದಿದೆ, ಹೆಸರುಬೇಳೆ ಕೂಡ ತುಂಬ ಚೆನ್ನಾಗಿ ಬೆಂದಿದೆ. ನೋಡಿ, ನೀವು ಗಮನಿಸ್ಬೋದು. ಈಗ ಕಡಾಯಿಗೆ ತುಪ್ಪ ಸೇರಿಸ್ಕೊಳ್ತಾ ಇದ್ದೀನಿ. ಒನ್ ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ತುಪ್ಪ ಜಾಸ್ತಿನೇ ಹಾಕ್ಕೊಳ್ತೀನಿ ನಾನು. ಈಗ ಗೋಡಂಬಿ ಹಾಕ್ಕೊಳ್ತಾ ಇದ್ದೀನಿ. ಗೋಡಂಬಿ ದ್ರಾಕ್ಷಿನೂ ಕೂಡ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ತೀನಿ. ಗೋಡಂಬಿ ನನಗೆ ತುಂಬಾ ಇಷ್ಟ ಆಗುತ್ತೆ. ಸೊ ಗೋಡಂಬಿ ದ್ರಾಕ್ಷಿ ಹಾಕ್ಕೊಂಡಿದ್ದೀನಿ. ಈಗ ಒಂದು ಎರಡು ನಿಮಿಷ ಲೋ ಫ್ಲೇಮಲ್ಲೇ ಇದನ್ನು ಫ್ರೈ ಮಾಡ್ಕೊಂಡಿದ್ದೀನಿ. ಗೋ ನೋಡಿ, ಗೋಡಂಬಿ ದ್ರಾಕ್ಷಿ ಎರಡು ಕೂಡ ಗೋಲ್ಡನ್ ಕಲರಲ್ಲಿ ಬಂದಿದೆ. ತುಂಬಾ ರುಚಿಯಾಗಿರುತ್ತೆ. ಹಿತ್ತಾಳೆ ಪಾತ್ರೆನಲ್ಲಿ ಅಡುಗೆ ಮಾಡೋ ಟೇಸ್ಟೇ ಬೇರೆ ಇರುತ್ತೆ, ತುಂಬಾ ಬೇರೆ ಲೆವೆಲಲ್ಲಿರುತ್ತೆ. ನಾನ್ ವೆಜ್ ಅಡುಗೆ ಮಾಡಿದ್ರಂತೂ ತುಂಬಾ ಚೆನ್ನಾಗಿರುತ್ತೆ. ಆದರೆ ನಾನು ದೇವ್ರಿಗೆ ಮಾತ್ರ, ದೇವ್ರಿಗೆ ಅಡುಗೆ ಮಾಡೋದಕ್ಕೆ ಈ ಪಾತ್ರೆಗಳನ್ನ ಬಳಸ್ತೀನಿ. ನಾನ್ ವೆಜ್ ಇದರಲ್ಲಿ ಸಾಧ್ಯ ಆಗೋ ಮಟ್ಟಿಗೆ ಮಾಡಲ್ಲ ನಾನು. ಈಗ ಅನ್ನನೆಲ್ಲ ನಾನು ಇದೇ ಕಡಾಯಿಗೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಬೆಲ್ಲ ಕರಗಿಸ್ಕೊಂಡಿದ್ನಲ್ಲ, ಆ ಬೆಲ್ಲದ ಪಾಕನ ಸೇರಿಸ್ಕೊಳ್ತಾ ಇದ್ದೀನಿ. ತುಂಬಾ ರುಚಿಯಾಗಿ ಪೊಂಗಲ್ ಆಗಿಬಿಡುತ್ತೆ. ತುಂಬ ಸಿಂಪಲ್ ರೆಸಿಪಿ, ತುಂಬ ಈಸಿ ರೆಸಿಪಿ, ಸಖತ್ ಟೇಸ್ಟಿಯಾಗಿರುತ್ತೆ. ದೇವ್ರಿಗೆ ನೈವೇದ್ಯಕ್ಕೆ ತುಂಬ ಸಿಂಪಲಾಗಿ ಮಾಡ್ಕೊಳ್ಳುವಂಥ ನೈವೇದ್ಯ ಇದು. ಈಗ ಪಾಕನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಗೋಡಂಬಿ ದ್ರಾಕ್ಷಿ ಸೇರಿಸ್ಕೊಂಡಿದ್ದೀನಿ. ಹಾಗೆ ಒಂದು ಕಾಲು ಟೀ ಸ್ಪೂನಷ್ಟು ಏಲಕ್ಕಿ ಪುಡಿ ಸೇರಿಸ್ಕೊಳ್ತಾ ಇದ್ದೀನಿ. ಮತ್ತು ಒನ್ ಟೇಬಲ್ ಸ್ಪೂನಷ್ಟು ತುಪ್ಪ ಸೇರಿಸ್ಕೊಳ್ತಾ ಇದ್ದೀನಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಒಳ್ಳೆ ಘಮ ಘಮ ಅನ್ನುವಂಥ ಸಿಹಿ ಪೊಂಗಲ್ ರೆಡಿಯಾಗಿದೆ. ಹೊಸ ಕಡಾಯಿನಲ್ಲಿ ಫಸ್ಟು ನಾನು ಮಾಡಿರೋವಂಥ ಅಡುಗೆ ಸಿಹಿ ಪೊಂಗಲ್. ಚಿನ್ನಿ ವಿಡಿಯೋ ಮಾಡ್ತಿದ್ದಾಳೆ ನೋಡಿ, ಎಷ್ಟು ಚೆನ್ನಾಗಿ ಪೊಂಗಲ್ ಆಗಿದೆ, ಸಖತ್ ಟೇಸ್ಟಿಯಾಗಿದೆ, ತುಂಬಾ ಚೆನ್ನಾಗಿದೆ. ಈಗ ದೇವರಿಗೆ ನೈವೇದ್ಯ ಅಂತೂ ರೆಡಿ ಆಯಿತು. ಈಗ ಇದನ್ನು ಒಂದು ಬೌಲಿಗೆ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ಸರ್ವ್ ಮಾಡಿಕೊಂಡು ಈಗ ನಾನು ದೇವ್ರಿಗೆ ಪೂಜೆ ಮಾಡೋದಕ್ಕೆ ಅಂತ ಹೋಗ್ತೀನಿ. ನೋಡಿ, ತುಂಬ ಚೆನ್ನಾಗಿ ಪೊಂಗಲ್ ಆಯಿತು. ಈಗ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ಹೇಗಿತ್ತು ರೆಸಿಪಿ ಅಂತ ನೀವು ಕಮೆಂಟ್ ಮೂಲಕ ತಿಳಿಸಿ. ಪೊಂಗಲ್ ರೆಡಿಯಾಗಿದೆ. ನೋಡೋದಕ್ಕಂತೂ ತುಂಬಾ ಎಮ್ಮಿ ಎಮ್ಮಿಯಾಗಿ ಕಾಣಿಸ್ತಾ ಇದೆ. ಮಕ್ಳಿಗಂತೂ ತುಂಬಾ ಇಷ್ಟ ಆಗತ್ತೆ. ಸೊ ಪೊಂಗಲ್ ರೆಡಿ ಆಯಿತು, ನೋಡ್ತಾ ಇದ್ದೀರಾ ನೀವು. ಈಗ ಬನ್ನಿ ಪೂಜೆ ಮಾಡೋದಕ್ಕೆ ಹೋಗೋಣ.
ಈಗ ದೇವರಿಗೆ ಹೂವೆಲ್ಲ ಇಡ್ತಾ ಇದ್ದೀನಿ. ನಿನ್ನೆ ಬಂದು ಪೌರ್ಣಮಿ ಇದ್ದಿದ್ದರಿಂದ ನಿನ್ನೆ ನಾನು ಫೋಟೋ ಎಲ್ಲ ಕ್ಲೀನ್ ಮಾಡಲಿಲ್ಲ, ಮೊನ್ನೆನೇ ಮಾಡ್ಕೊಂಡು ಇಟ್ಕೊಂಡ್ಬಿಟ್ಟೆ ನಾನು ದೇವ್ರ ಮನೆಯನ್ನೆಲ್ಲ ಕ್ಲೀನಿಂಗ್ ಎಲ್ಲ. ಏಕೆಂದರೆ ಸೋಮವಾರ ಪೌರ್ಣಮಿ, ಮಂಗಳವಾರ ಇನ್ನು ಮಾಡಬಾರ್ದು ಅಂಥೇಳಿ ನಾನು ಮೊನ್ನೆನೇ ಎಲ್ಲ ಕ್ಲೀನ್ ಮಾಡ್ಕೊಂಡು ಇಟ್ಕೊಂಡಿದ್ದೆ. ಸೊ ಈಗೆಲ್ಲ ದೇವ್ರ ಫೋಟೋ ಎಲ್ಲ ಕ್ಲೀನ್ ಆಗಿದೆ. ದೇವ್ರ ಫೋಟೋಗೆಲ್ಲ ಹೂವಿಟ್ಟು ರಂಗೋಲಿ ಇಟ್ಟು ಪೂಜೆ ಮಾಡ್ಕೋಬೇಕು. ಇವತ್ತು ನಾನು ದೇವ್ರ ನೈವೇದ್ಯಕ್ಕೆ ಪೊಂಗಲ್ ಮಾಡಿದೆ, ನಿಮಗೆ ಗೊತ್ತೇ ಇದೆ. ಹಾಗೆ ಪೊಂಗಲ್ ಜೊತೆಗೆ ಕಡಲೆಕಾಯಿ, ಅವರೆಕಾಯಿ, ಗೆಣಸು, ಎಳ್ಳು, ಬೆಲ್ಲ ಇದನ್ನೆಲ್ಲ ಇಟ್ಟಿದ್ದೀನಿ ದೇವ್ರ ನೈವೇದ್ಯಕ್ಕೆ ಅಂಥೇಳಿ. ಹಾಗೆ ಒಂದು ಐದು ರೀತಿ ತರಕಾರಿಗಳನ್ನ ಇಡಬೇಕು. ಐದು, ಒಂಬತ್ತು, ಹನ್ನೊಂದು ರೀತಿ ತರಕಾರಿಗಳನ್ನ ಇಡಬೇಕು. ನಾನೊಂದು ಐದು ರೀತಿ ತರಕಾರಿಗಳನ್ನ ಇಟ್ಟಿದ್ದೀನಿ. ಈಗ ರಂಗೋಲಿ ಹಾಕ್ತಾಯಿದ್ದೀನಿ, ಗೋಮಾತೆ ರಂಗೋಲಿ ಹಾಕ್ತಾಯಿದ್ದೀನಿ. ಗೋಮಾತೆ ರಂಗೋಲಿ ಹಾಕೋಕ್ಕೆ ತುಂಬಾ ಖುಷಿ ಅನಿಸುತ್ತೆ. ಹಳ್ಳಿಗಳ ಕಡೆ ಅಂತೂ ಹಸುಗಳನ್ನ ತುಂಬ ಚೆನ್ನಾಗಿ ಅಲಂಕಾರ ಮಾಡಿರ್ತಾರೆ. ತುಂಬಾ ಚೆನ್ನಾಗಿ ಹಳ್ಳಿಗಳ ಕಡೆ ಕೆಂಡ ಎಲ್ಲ ಹಾಯಿಸ್ತಾ ಇರ್ತಾರೆ. ನೋಡೋದಕ್ಕಂತೂ ತುಂಬಾ ಖುಷಿ ಕೊಡುತ್ತೆ. ಈಗಂತೂ ನಾನು ಅದನ್ನೆಲ್ಲ ಮಿಸ್ ಮಾಡ್ತಾಯಿದ್ದೀನಿ. ಬಟ್ ಇಲ್ಲಿ ನಮ್ಮ ಏರಿಯಾದಲ್ಲಿ ಕೂಡ ಇದನ್ನೆಲ್ಲ ಮಾಡಿಸ್ತಾರೆ. ಬಟ್ ನನಗೆ ಹೊರಗಡೆ ಹೋಗೋ ಅಷ್ಟು ಸಮಯನೇ ಸಿಗಲ್ಲ. ಹಾಗೆ ಸುಮಾರು ಜನ ಕೇಳಿದ್ರಿ, ಅಕ್ಕ ಮಕ್ಕಳಿಗೆಲ್ಲ ಫಲ ಎರಿತೀರಾ ಅಂತ ಕೇಳಿ. ಇಲ್ಲ, ನನ್ನ ಮಕ್ಕಳೆಲ್ಲ ದೊಡ್ಡವರಾಗೋಗ್ಬಿಟ್ಟಿದ್ದರಿಂದ ನಾನು ಅವ್ರಿಗೆ ಫಲ ಎರಿತಾ ಇಲ್ಲ. ಫಲ ಎರಿಯೋದು ಒಂದು ವರ್ಷದಿಂದ ಐದು ವರ್ಷದ ಒಳಗಡೆ ಮಕ್ಕಳಿಗಷ್ಟೇ ಫಲ ಎರಿಬೇಕು. ದೊಡ್ಡ ದೊಡ್ಡ ಮಕ್ಕಳಿಗೆಲ್ಲ ಫಲ ಎರಿಯೋ ಹಾಗಿಲ್ಲ ನನಗೆ ಗೊತ್ತಿರೋ ಹಾಗೆ. ಕೆಲವರು ಅವರವರ ಮನೆಯಲ್ಲಿ ಹೆಂಗೆ ಆಚರಿಸ್ಕೊಂಡು ಬಂದಿರ್ತಾರೋ ಹಾಗೆ ಫಾಲೋ ಮಾಡ್ತಾರೆ. ಒಂದು ವರ್ಷದ ಮಕ್ಕಳಿಗೆ ತೊಡೆ ಮೇಲೆ ಕೂರಿಸ್ಕೊಂಡು ದೃಷ್ಟಿ ತೆಗಿತಾರೆ. ಒಂದು ವರ್ಷದಿಂದ ಐದು ವರ್ಷದ ಒಳಗಡೆ ಮಕ್ಕಳಿಗೆ ಫಲ ಎರಿತಾರೆ. ಒಂದು ವರ್ಷದ ಮಕ್ಳಿಗೆ ತೆಗೆಯುವಂಥ ಫಲನೇ ಬೇರೆ, ಐದು ವರ್ಷದ ಮಕ್ಳಿಗೆ ತೆಗೆಯುವಂಥ ಫಲನೇ ಬೇರೆ. ಸಂಕ್ರಾಂತಿ ಹಬ್ಬಕ್ಕೆ ಬಿಟ್ಟು ಮತ್ತಿನ್ಯಾವಾಗ ಮಕ್ಕಳಿಗೆ ಫಲ ಎರಿಬೋದು ಅನ್ನೋದನ್ನು ನಾನು ಖಂಡಿತ ಮುಂದಿನ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ದಯವಿಟ್ಟು ಕ್ಷಮೆ ಇರಲಿ, ಈ ವಿಡಿಯೋನ ಶೇರ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಸುಮಾರು ಜನ ಇನ್ಸ್ಟಾಗ್ರಾಮಲ್ಲಿ ನನಗೆ ಮೆಸೇಜ್ ಮಾಡಿದ್ರಿ, ಲೇಟ್ ಆಗೋಗಿತ್ತು, ಹಬ್ಬ ಹತ್ತಿರದಲ್ಲೇ ಇತ್ತು, ಆದ್ದರಿಂದ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಮತ್ತೆ ಇನ್ನೊಂದು ಅವಕಾಶ ಇದೆ ನಿಮ್ಮ ಮಕ್ಕಳಿಗೆಲ್ಲರಿಗೂ ಕೂಡ ಫಲ ಇರೋದಕ್ಕೆ. ಆ ವಿಡಿಯೋನ ಆದಷ್ಟು ಬೇಗ ಶೇರ್ ಮಾಡ್ಕೊಳ್ತೀನಿ. ಪೂಜೆ ಎಲ್ಲ ಆಯ್ತಾ ಬಂತು. ಪೂಜೆ ಆದಮೇಲೆ ಮನೆ ಹತ್ತಿರದಲ್ಲೇ ಇರುವಂಥ ನನ್ನ ಫ್ರೆಂಡ್ಸ್ಗೆ, ಅಕ್ಕಪಕ್ಕ ಮನೆಯವ್ರಿಗೆ ಎಳ್ಳು ಬೀರಕ್ಕೆ ಹೋಗ್ತೀನಿ. ಸಂಕ್ರಾಂತಿ ಹಬ್ಬನೇ ಹಾಗಲ್ವಾ, ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡೋದು, ನಾಲ್ಕು ಜನರ ಜೊತೆ ಖುಷಿ ಖುಷಿಯಾಗಿ ದಿನ ಕಳೆಯೋದು. ಸಂಕ್ರಾಂತಿ ಹಬ್ಬ ಅಂತೂ ತುಂಬ ಚೆನ್ನಾಗಿ ಆಚರಿಸಿದ್ವಿ. ಸ್ವಲ್ಪ ಸಿಂಪಲ್ಲಾಗಿ ಆಚರಿಸಿದ್ದೀನಿ ಅಂತ ಹೇಳ್ಕೊಳ್ತಾ, ನೀವೆಲ್ಲ ಹೇಗೆ ಹಬ್ಬನ ಆಚರಿಸಿದ್ರಿ ಅಂತೇಳಿ ಖಂಡಿತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಎಳ್ಳು ಬೆಲ್ಲ ತಿಂದು ಎಲ್ಲರೂ ಕೂಡ ಒಳ್ಳೆ ಮಾತಾಡಿ. ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯ ತಿಳಿಸಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಸಪೋರ್ಟ್ ತುಂಬಾ ಮುಖ್ಯ. Thank you so much for watching.